ಬನ್ನಿ ಬನ್ನಿ ಲಕ್ಷ್ಮೀ ದೇವಿ ವಾರ ಬಂದಿದೆ, ಬನ್ನಿ ಶ್ರೇಷ್ಠ ಶುಕ್ರವಾರ ಹಿಂದೆ ಆಗಿದೆ. ಬನ್ನಿ ಬನ್ನಿ ಲಕ್ಷ್ಮೀ ದೇವಿ ವಾರ ಬಂದಿದೆ, ಬನ್ನಿ ಶ್ರೇಷ್ಠ ಶುಕ್ರವಾರ ಹಿಂದೆ ಆಗಿದೆ. ತನ್ನಿ ಭಕ್ತಿ ಶ್ರದ್ಧೆ ತುಂಬಿದ ಹೂಗಳನ್ನು, ತನ್ನಿ ಅರಿಶಿನ ಕುಂಕುಮದ ಆರತಿಯನ್ನು, ತನ್ನಿ ಅರಿಶಿನ ಕುಂಕುಮದ ಆರತಿಯನ್ನು. ಬನ್ನಿ ಬನ್ನಿ ಲಕ್ಷ್ಮೀ ದೇವಿ ವಾರ ಬಂದಿದೆ, ಬನ್ನಿ ಶ್ರೇಷ್ಠ ಶುಕ್ರವಾರ ಹಿಂದೆ ಆಗಿದೆ. ನಿತ್ಯ ಸತ್ಯ ಆಗಿರುವ ದೇವಿಯನ್ನು ನಿತ್ಯ ಪೂಜೆ ಸ್ವೀಕರಿಸಿ ಪೊರೆವಳನ್ನು, ನಿತ್ಯ ಸತ್ಯ ಆಗಿರುವ ದೇವಿಯನ್ನು ನಿತ್ಯ ಪೂಜೆ ಸ್ವೀಕರಿಸಿ ಪೊರೆವಳನ್ನು, ಸತ್ಯನಾರಾಯಣನ ಮರಸಿಯನ್ನು, ಸತ್ಯನಾರಾಯಣನ ಅರಸಿಯನ್ನು, ಸತ್ಯಜ್ಞಾನಾನಂದ ರೂಪಳನ್ನು, ಸತ್ಯಜ್ಞಾನಾನಂದ ರೂಪಳನ್ನು. ಬನ್ನಿ ಬನ್ನಿ ಲಕ್ಷ್ಮೀ ದೇವಿ ವಾರ ಬಂದಿದೆ, ಬನ್ನಿ ಶ್ರೇಷ್ಠ ಶುಕ್ರವಾರ ಹಿಂದೆ ಆಗಿದೆ. ಮೊಸರಿನಿಂದ ಬೆಣ್ಣೆ ಬರುವಂತೆ ಬರುವಳ, ಅಸಮಾನ ಆನಂದದ ಸುಧೆಯಾದವಳ, ನಸು ನಗುತ್ತಾ ನಿಂತು ನೆಮ್ಮದಿ ಕೊಡುವಳ, ನಸು ನಗುತ್ತಾ ನಿಂತು ನೆಮ್ಮದಿ ಕೊಡುವಳ, ಬಿಸಜಾಕ್ಷ ನರಸಿ ಸದಾ ಚಂಚಲಳ, ಬಿಸಜಾಕ್ಷ ನರಸಿ ಸದಾ ಚಂಚಲಳ. ಬನ್ನಿ ಬನ್ನಿ ಲಕ್ಷ್ಮೀ ದೇವಿ ಪಾದ ಹಿಡಿಯುವ, ಬನ್ನಿ ಬನ್ನಿ ಲಕ್ಷ್ಮೀ ದೇವಿ ವಾರ ಬಂದಿದೆ. ಶುಕ್ರವಾರ ಭಕ್ತಿಯಿಂದ ಆರತಿ ಮಾಡುವ, ವಕ್ರ ಬುದ್ಧಿ ಬಿಡಿಸೆಂದು ಪ್ರಾರ್ಥಿಸುವ. ಶುಕ್ರವಾರ ಭಕ್ತಿಯಿಂದ ಆರತಿ ಮಾಡುವ, ವಕ್ರ ಬುದ್ಧಿ ಬಿಡಿಸೆಂದು ಪ್ರಾರ್ಥಿಸುವ. ಚಕ್ರಧರನ ಅರಸಿಗೆ ಸದಾ ನಮಿಸುವ, ಚಕ್ರಧರನ ಅರಸಿಗೆ ಸದಾ ನಮಿಸುವ, ಶಕ್ರವಂದಿತ ಸಿರಿಹರಿ ಪ್ರಿಯ ಸಲಹೆನ್ನುತ್ತ, ಚಕ್ರವಂದಿತ ಸಿರಿಹರಿ ಪ್ರಿಯ ಸಲಹೆನ್ನುತ, ಶಕ್ರವಂದಿತ ಸಿರಿಹರಿ ಪ್ರಿಯ ಸಲಹೆನ್ನುತ. ಬನ್ನಿ ಬನ್ನಿ ಲಕ್ಷ್ಮೀ ದೇವಿ, ಬನ್ನಿ ಬನ್ನಿ ಲಕ್ಷ್ಮೀ ದೇವಿ, ವಾರ ಬಂದಿದೆ. ಬನ್ನಿ ಶ್ರೇಷ್ಠ ಶುಕ್ರವಾರ ಹಿಂದೆ ಆಗಿದೆ. ತನ್ನಿ ಭಕ್ತಿ ಶ್ರದ್ಧೆ ತುಂಬಿದ ಹೂಗಳನ್ನು, ತನ್ನಿ ಅರಿಶಿಣ ಕುಂಕುಮದ ಆರತಿಯನ್ನು, ತನ್ನಿ ಅರಿಶಿಣ ಕುಂಕುಮದ ಆರತಿಯನ್ನು. ಬನ್ನಿ ಬನ್ನಿ ಲಕ್ಷ್ಮೀ ದೇವಿ, ವಾರ ಬಂದಿದೆ. ಬನ್ನಿ ಶ್ರೇಷ್ಠ ಶುಕ್ರವಾರ ಹಿಂದೆ ಆಗಿದೆ. ಬನ್ನಿ ಶ್ರೇಷ್ಠ ಶುಕ್ರವಾರ ಹಿಂದೆ ಆಗಿದೆ. ಬನ್ನಿ ಶ್ರೇಷ್ಠ ಶುಕ್ರವಾರ ಹಿಂದೆ ಆಗಿದೆ. ಧನ್ಯವಾದಗಳು.